ಒಬ್ಬ ಇಲ್ಲೇ ಇಳಿಯೋದು ಇರೋದು ಭಯ. ಇದು ಭೀಮೇಶ್ವರಿ ದೇವಸ್ಥಾನ ತನಕ ಕಾರಲ್ಲಿ ಹೋಗ್ಬೋದು ನೋಡಿ, ಇಲ್ಲೇ ಇದೆ ದಾರಿ. ಹಾಯ್, ಹಲೋ, ನಮಸ್ತೆ, welcome to my YouTube channel. ಇವತ್ತು ನಾವು ಹೋಗ್ತಾ ಇರೋದು ರೇವಣಸಿದ್ದೇಶ್ವರ ಬೆಟ್ಟಕ್ಕೆ, SRS betta. ಇದು ರಾಮನಗರದಿಂದ 15 ಕಿಲೋಮೀಟರ್ ದೂರದಲ್ಲಿದೆ. ಅಬಿರಹಳ್ಳಿಗೆ ಹೋದರೆ ಅಲ್ಲಿ ಆಟೋಗಳು ಕೂಡ ಸಿಗುತ್ತೆ. ನೋಡೋಣ ಇವತ್ತಿನ ಜರ್ನಿ ಹೇಗಿರುತ್ತೆ ಅಂತ ಹೇಳಿಬಿಟ್ಟು. ಕಾರ್ ನೋಡಿ ಕಾರಲ್ಲಿ ಹೋಗ್ತಾ ಇದ್ದೀವಿ ಅಂತ ಅನ್ಕೋಬೇಡಿ, ನಾವು ಇವತ್ತು ಕಾರಲ್ಲಿ ಹೋಗ್ತಾ ಇಲ್ಲ, ನಾವು ಬಸ್ಸಲ್ಲೇ ಹೋಗ್ತಾ ಇರೋದು. ಸೊ ಇವರು ಜಸ್ಟ್ ನಮ್ಮಲ್ಲಿಗೆ ಡ್ರಾಪ್ ಮಾಡ್ತಾರೆ ಅಷ್ಟೇ.
ಬಿಟ್ಟು ಹೋಗ್ತೀನಿ, ವಿಡಿಯೋ ಮಾಡಿ ಅಲ್ಲೇ ಬಿಟ್ಟು ಹೋಗ್ತೀನಿ.
ಇದು ನಮ್ಮ ರಾಮನಗರದ ಬಸ್ ಸ್ಟಾಪ್. ನೋಡೋಣ ಬಸ್ ಸಿಗುತ್ತಾ ಅಂತ ಹೇಳಿ. ಇಲ್ಲ ಸ್ಟಾಪ್. ರಾಮನಗರ ಟು ಬಸವನಹಳ್ಳಿ, ಇದ್ರಲ್ಲಿ ಹೋದ್ರೆ SRS ಬೆಟ್ಟದಲ್ಲಿ ಇಳ್ಕೋಬಹುದು. ಪಕ್ಕ ಟೈಮಿಂಗ್ಸ್ ಆಯ್ತಾ, ಕರೆಕ್ಟಾಗಿ 10 ಗಂಟೆಗೆ ಬಿಡ್ತಾ ಇದ್ದಾರೆ. ಸೂಪರ್ ಟೈಮಿಂಗ್ಸ್ ಮಾತ್ರ. ಈ ರೋಡಲ್ಲಿ ಬರೋ ಬಸ್ನವರಿಗೆ ಸಖತ್ ಪೇಷನ್ಸ್ ಇರ್ಬೇಕಾಯ್ತಾ, ಇಲ್ಲಾಂದ್ರೆ ತುಂಬಾ ಕಷ್ಟ ಇದೆ. ಯಾಕಂದ್ರೆ ರೋಡು ಇಷ್ಟೇ ಇಷ್ಟು ಚಿಕ್ಕದಾಗಿದೆ, ಒಂದು ಬಸ್ ಅಷ್ಟೇ ಆರಾಮ್ಸೆ ಹೋಗ್ಬೋದು. ಇನ್ನೊಂದು ಎದುರಿಂದ ಒಂದು ಚಿಕ್ಕ ಕಾರ್ ಬಂದ್ರು ಕೂಡ ಇವರು ಜಸ್ಟ್ ಸ್ವಲ್ಪ ಸೈಡ್ ಹಾಕಿ ಸ್ಟಾಪ್ ಮಾಡಿ ಆಮೇಲೆ ಹೋಗ್ಬೇಕು. ಅದು ಸ್ವಲ್ಪ ದೂರದಿಂದ ಒಂದು 2 ಕಿಲೋಮೀಟರ್ ಇರ್ಬೋದು ಅನ್ಸತ್ತೆ. ಎಷ್ಟು ಇಕ್ಕಟ್ಟಾಗಿದೆ ನೋಡು. ಈಗ ನಾವು SRS ಬೆಟ್ಟದ ಕೆಳಗಡೆ ಇದ್ದೀವಿ. ಇಲ್ಲೇ ಕೆಳಗಡೆ ರೇಣುಕಾಂಬ ದೇವಸ್ಥಾನ ಬರುತ್ತೆ. ಹಾಗೆ ಮಧ್ಯದಲ್ಲಿ ಭೀಮೇಶ್ವರಿ ಅಂದರೆ ಪಾಂಡವ ಭೀಮನ್ ಹೆಸರನ್ನು ಇಟ್ಟಿದ್ದಾರೆ ಅದಕ್ಕೆ. ಹಾಗೆ ಮೇಲ್ಗಡೆ ಹೋದರೆ revanasiddeshwara betta ಬರುತ್ತೆ. ಸೊ ಇಲ್ಲಿ ಒಟ್ಟು 3 ದೇವಸ್ಥಾನ ಬರುತ್ತೆ ಒಂದೇ ಸ್ಥಳದಲ್ಲಿ. ಇಲ್ಲೇ ಸ್ನಾನದ ಮನೆ ಕೂಡ ಇದೆ. ಹಾಗೆ ಹರಕೆ ರೂಪದಲ್ಲಿ ತಲೆ ಕೂದಲೆಲ್ಲ ಕೊಡ್ತಾರಲ್ಲ, ಅವ್ರಿಗೂ ಕೂಡ ಇಲ್ಲಿ ವ್ಯವಸ್ಥೆ ಇದೆ. ಅಂದರೆ ಮುಡಿ ಮನೆ ಇದೆ ಇಲ್ಲಿ. ಬೇಬಿ ಫೀಡಿಂಗ್ ರೂಮ್ ಕೂಡ ಇದೆ. ಸ್ವಂತ ವೆಹಿಕಲ್ಸ್ ಇದ್ರೆ ಬೆಟ್ಟದ ತುದಿ ತನಕ ಬರ್ಬೋದು. ನಾವು ಬಸ್ಸಲ್ಲಿ ಬಂದಿದ್ದಲ್ಲ, ಸೊ ಹಾಗಾಗಿ ಅಲ್ಲೇ ಇಳ್ಕೊಂಡು ಸ್ವಲ್ಪ ಸ್ಟೆಪ್ಸ್ ಹತ್ಕೊಂಡು ಬಂದ್ವಿ. ಎಂತ ಆಯ್ತು ಸಂಗೀತ?
ನಾವೀಗ ಬೆಟ್ಟದ ಮಧ್ಯಭಾಗದಲ್ಲಿದ್ದೇವೆ, ಅಂದರೆ ಭೀಮೇಶ್ವರಿ ದೇವಸ್ಥಾನದ ಹತ್ರ. ಅಲ್ಲಿಂದ ಕೆಳಗಿನ ವ್ಯೂಸ್ ಇದೇ ಥರ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ. ಬುದ್ಧಿವಂತ ಕೋತಿ ನೀರು ಕುಡಿತಾ ಇದೆ. ಶ್ರೀ ಭೀಮೇಶ್ವರ ಸ್ವಾಮಿ ದೇವಸ್ಥಾನ ದರ್ಶನದ ಸಮಯ ಬೆಳಿಗ್ಗೆ 9ರಿಂದ ಮಧ್ಯಾಹ್ನ 2ರವರೆಗೆ, ಮಧ್ಯಾಹ್ನ 2:30ರಿಂದ ಸಂಜೆ 4 ಗಂಟೆ ತನಕ ಟೆಂಪಲ್ ಓಪನ್ ಇರುತ್ತೆ. ಶ್ರೀ ವೀರಭದ್ರ ಸ್ವಾಮಿ ಮತ್ತು ಶ್ರೀ ಭೀಮೇಶ್ವರ ಸ್ವಾಮಿದು ದರ್ಶನ ಆಯಿತು ಕೆಳಗಡೆನೆ. ಒಳಗಡೆ ವಿಡಿಯೋ ಮಾಡೋಂಗಿರಲಿಲ್ಲ, ಹಾಗಾಗಿ ವಿಡಿಯೋ ಆಗಲಿಲ್ಲ ನಂಗೆ ಮಾಡೋಕ್ಕೆ. ಸೊ ಇದೆರಡು ಕಟ್ಟಿಸ್ಕೊಂಡ್ವಿ ತಾಯ್ತಾ, ನಾನು ಮತ್ತು ಸಂಗೀತ. ಸೊ ಕಟ್ಟಿಸ್ಕೊಂಡು ಇವಾಗ ನೆಕ್ಸ್ಟ್ ನಾವು ಹೋಗ್ತಾ ಇರೋದು ರೇವಣಸಿದ್ದೇಶ್ವರ ಬೆಟ್ಟಕ್ಕೆ.
ಈ ಬೆಟ್ಟ ಹತ್ತಕ್ಕೆ 20ರಿಂದ 25 ನಿಮಿಷ ಬೇಕಾಗುತ್ತೆ. ಇಡೀ ಮಾರ್ಗ ಛಾವಣಿ ಇದೆ, ಸೊ ಬಿಸಿಲಿಗೆಲ್ಲ ಚಿಂತೆ ಮಾಡಬೇಕಾಗಿಲ್ಲ. ತುಂಬ ಕೋತಿಗಳಿವೆ ಇಲ್ಲಿ. ಬ್ಯಾಗೆಲ್ಲ ಓಪನ್ ಮಾಡೋಂಗಿಲ್ಲ, ಮಾಡಿದರೆ ಕೈಯಲ್ಲಿ ಏನಾದರೂ ಇದ್ದರೆ ಎಲ್ಲ ಕಿತ್ಕೊಂಡು ಹೋಗ್ತವೆ. ಅದು ಸ್ವಲ್ಪ ನಾವು ಹುಷಾರಾಗಿರಬೇಕು.
ಇನ್ನೂ ಕಾಲು ಭಾಗ ಹತ್ತಿಲ್ಲ, 10% ಅಷ್ಟೇ ಎಲ್ಲ ಬಂದಿರೋದು ನಾವು. ಕೋತಿ ಇದೆ, ಸಖತ್ ಜೋರಿದೆ ಅನ್ಸುತ್ತದು. ಅಲ್ಲಿ ತಿಂಡಿ ವಾಟರ್ ಬಾಟಲ್ ಯಾವ್ದಿದ್ರು ಬಿಡಲ್ಲ ಅದು ಅನ್ಸುತ್ತೆ. ನೋಡಲ್ಲ ಹೆಂಗ್ ಆಡ್ತಿದೆ ಅಂತ ಕೊಡು ಅಂತ.
ಈ ಬೆಟ್ಟ ಸಮುದ್ರ ಮಟ್ಟದಿಂದ 3600 ಅಡಿ ಎತ್ತರದಲ್ಲಿದೆ. ಅಜ್ಞಾತವಾಸದಲ್ಲಿ ಪಾಂಡವರು ಇಲ್ಲಿ ತಂಗಿದ್ದರು ಅಂತ ಹೇಳಲಾಗ್ತಿದೆ. ಆ ಸಂದರ್ಭದಲ್ಲಿ ಭೀಮಸೇನನು ಇಲ್ಲಿ ಬಂದು ಲಿಂಗವನ್ನು ಸ್ಥಾಪಿಸಿದ್ರು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಭೀಮೇಶ್ವರ ಅಂತ ಹೇಳಿಬಿಟ್ಟು ಹೆಸರು ಬಂದಿದೆ. ಇಲ್ಲೊಂದು ಕಡೆ ಮಾತ್ರ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಹತ್ತಕ್ಕೆ, ಸ್ವಲ್ಪ ಕಡಿದಾಗಿದೆ. ಮಕ್ಕಳೆಲ್ಲ ಇದ್ದರೆ ಒಂದು ಸ್ವಲ್ಪ ಹುಷಾರಾಗಿ ಹತ್ಕೊಂಡು ಬನ್ನಿ. ಇನ್ನೊಂದೇನೆಂದರೆ, ಶ್ರೀ ರೇವಣಸಿದ್ದೇಶ್ವರರು ಇಲ್ಲಿ ಬಂದು ತಪಸ್ಸು ಮಾಡುವ ಮೊದಲಿಗೆ ಈ ಬೆಟ್ಟಕ್ಕೆ ವೀರಭದ್ರಗಿರಿ, ಮಲಯ ಪರ್ವತ ಮತ್ತು ಪೂಮಲೆ ಅಂತೆಲ್ಲ ಕರೀತಿದ್ರಂತೆ. ಯಾವಾಗ ಅವರು ಇಲ್ಲಿ ಬಂದು ತಪಸ್ಸು ಮಾಡಿದ್ರು ಅದರ ನಂತರ ರೇವಣಸಿದ್ದೇಶ್ವರ ಅಂತ ಹೇಳಿಬಿಟ್ಟು ಆಯಿತು. ಅದನ್ನೇ ಈಗ ನಾವು ಶಾರ್ಟಾಗಿ SRS betta ಅಂತ ಹೇಳ್ತಾ ಇದ್ದೀವಿ.
50% ಆಗಿಲ್ಲ ಅನ್ಕೊಳ್ತೀನಿ. ಉಮ್ಮ.
ಬಟ್ ವ್ಯೂ ಮಾತ್ರ ಸಖತ್ತಲ್ಲ, ಗಾಳಿನೂ ಚೆನ್ನಾಗಿದೆ. ಅದೇನ್
ಬೆಟ್ಟ ಹತ್ತಿ ತುದಿಗೆ ಬಂದಿದ್ದೀವಿ. ಇಲ್ಲಿ ಎರಡು ಚಿಕ್ಕ ಚಿಕ್ಕ ಮಂಟಪ ಇದೆ. ಒಂದರಲ್ಲಿ ರುದ್ರಮುನೀಶ್ವರ ಲಿಂಗ ಇದೆ, ಹಾಗೆ ಇನ್ನೊಂದರಲ್ಲಿ ಸಿದ್ದರಾಮೇಶ್ವರ ಲಿಂಗ ಇದೆ. ಇಲ್ಲಿಂದ ಸುತ್ತಮುತ್ತಲಿನ ಹಸಿರು ಹಸಿರಾದ ಪ್ಲೇಸ್ ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ಬ್ಯೂಟಿಫುಲ್ ಆಗಿದೆ. ಕೆಳಗಡೆ ಬರ್ತಾನೆ ಸೌತೆಕಾಯಿ ಎಲ್ಲ ತೊಗೊಂಡು ಬಂದಿದ್ವಿ. ತುಂಬಾ ಹಸಿವಾಗ್ತಿತ್ತು ಅಂತ ಅಲ್ಲೇ ಕೂತ್ವಿ ತಿನ್ನೋಕ್ಕೆ.
ಅದೇ ನನ್ನ ಮಗಳು.
ಅಮ್ಮನಿಗೆ ವಿಡಿಯೋ ಕಾಲ್ ಮಾಡಿ ಅಲ್ಲಿಂದ ಮಾತಾಡಿಬಿಟ್ಟು ನೆಕ್ಸ್ಟ್ ನಾವು ಹೊರಟಿದ್ದು ಅದೇ ರೇವಣಸಿದ್ದೇಶ್ವರ ದೇವಸ್ಥಾನಕ್ಕೆ. ಸಣ್ಣ ಒಂದು ಕೊಳದ ಥರ ಇದೆ, ನೀರು ನಿಂತಿದೆ. ಹಾಗೆ ಈ ಮೆಟ್ಟಿಲುಗಳನ್ನ ಇಳಿದು ಹೋದರೆ ರೇವಣಸಿದ್ದೇಶ್ವರ ಟೆಂಪಲ್ಗೆ ಹೋಗ್ತೀವಿ. ಇಲ್ಲೂ ಅಷ್ಟೇ ತುಂಬ ಕೋತಿಗಳಿವೆ. ಕೈಯಲ್ಲಿದ್ದ ವಸ್ತುಗಳನ್ನ ಗಟ್ಟಿ ಹಿಡ್ಕೋಬೇಕಾಗತ್ತೆ, ಇಲ್ಲಾಂದರೆ ಕಿತ್ಕೊಂಡು ಓಡ್ಬಿಡ್ತವೆ ಅಷ್ಟೇ. ಸೊ ಈ ಥರ ಇದೆ ನೋಡಿ ಇಲ್ಲಿ. ಟೆಂಪಲ್ ಒಳಗಡೆ ಫೋಟೋಗ್ರಫಿ ವಿಡಿಯೋಗ್ರಫಿ ಏನು ಮಾಡೋಂಗಿರಲಿಲ್ಲ, ಸೊ ನನಗೆ ಮಾಡೋಕ್ಕಾಗಲಿಲ್ಲ. ಹೊರಗಡೆಯಿಂದ ವ್ಯೂ ಈ ಥರ ಇದೆ. ಸಣ್ಣ ಒಂದು ಕೊಳ ಕೂಡ ಇದೆ, ಬಟ್ ಅಷ್ಟೊಂದು ಕ್ಲೀನ್ನೆಸ್ ಮೇಂಟೈನ್ ಮಾಡಿಲ್ಲ ಇಲ್ಲಿ. ಅಲ್ಲಲ್ಲಿ ಬಾಟಲ್ಸ್, ರ್ಯಾಪರ್ಸ್ ಎಲ್ಲನೂ ಅಲ್ಲಲ್ಲೇ ಬಿದ್ದಿತ್ತು. ಸ್ವಲ್ಪ ಗಲೀಜಾಗೆ ಇತ್ತು ಈ ಪ್ಲೇಸ್. ನೋಡಿ ಕೋತಿಗಳೆಲ್ಲ ಯಾವ ಥರ ಆಟ ಆಡ್ತಾ ಇದೆ.
ತಗೊಂಡೋಯ್ತು, ಹೋಯ್ತು ತಗೊಂಡು.
ಹಾಗೆ ಪುನಃ ಮನೆ ಕಡೆ ಹೊರಟ್ವಿ. ಭಕ್ತಾದಿಗಳ ಸಂಖ್ಯೆ ಆ ದಿನ ತುಂಬ ಜಾಸ್ತಿ ಇತ್ತು, ಯಾಕಂದರೆ ನಾವು ಶನಿವಾರ ಹೋಗಿದ್ವಿ. ಬೇಗ ಬೇಗನೆ ಇಳಿಯೋಕ್ಕೆ ಶುರು ಮಾಡಿದ್ವಿ. ಹತ್ತಿದಷ್ಟು ಕಷ್ಟ ಆಗಲಿಲ್ಲ ಇಳಿಯೋಕ್ಕೆ, ಸುಲಭದಲ್ಲಿ ಇಳ್ಕೊಂಬಂದ್ವಿ.
ಪ್ಲಾಸ್ಟಿಕ್ ಐಟಮ್ ಏನು ತಿನ್ಕೊಂಡ್ ಬರಬೇಡಿ ಇಲ್ಲಿ. ನೋಡಿ ಪಾಪ ಅದು ಹೆಂಗೆ ಇದು ಕೂಡ ಕುರ್ಕುರೆ ಇದಾಗ್ಬಿಟ್ಟಿದೆ. ಕುರ್ಕುರೆ ಲವರ್ ಹಂಗೆ ಹೆಂಗ್ ಆಡ್ತಿದೆ ನೋಡು ಗಾಳಿಗೆ ಅದು. ಯಾಕಿದೆ ಹಿಂಗೆಲ್ಲ ಕಟ್ಟಿದ್ದಾರೆ ಬಳೆ ಬೇಡವಾಗಿರೋದು ಇದನ್ನೆಲ್ಲ ತಂದು. ಅಲ್ಲ ಈ ತರ ಎಲ್ಲ ಭಾರಿ ಸುಸ್ತಾಗಿಲ್ಲ ಆಯ್ತಾ, ಸ್ವಲ್ಪ ಸುಸ್ತಾಯ್ತಲ್ಲ.
ಚೂರು ಬಿಟ್ಟೋಗ್ಬೇಕು.
ಕೆಳಗಡೆ ಬಂದು ಶ್ರೀ ರೇಣುಕಾಂಬ ಅಮ್ಮನವರ ದರ್ಶನ ಮಾಡಿದ್ವಿ. ಎಲ್ಲ ದರ್ಶನ ಮುಗಿಸಿದ ಬಳಿಕ ನಾವು ಹೊರಟಿರೋದು ಊಟಕ್ಕೆ.
ಊಟ ಮಾಡುವ ಮೊದಲು ಕೈ ತೊಳಿಬೇಕು.
ಊಟದ ಹಾಲ್ ತುಂಬ ದೊಡ್ಡದಾಗಿದೆ, ಹಾಗೆ ಊಟ ತುಂಬಾ ರುಚಿಯಾಗಿತ್ತು. ಹಾಗೆ ಗೋಶಾಲೆನ ನೋಡ್ಕೊಂಬರೋಣ ಅಂತ ಹೊರಟ್ವಿ. ಹಸುಗಳನ್ನೆಲ್ಲ ಹೊರಗಡೆ ಕಟ್ಟಿದ್ರು, ಒಳಗಡೆ ಇರಲಿಲ್ಲ. ಒಳಗಡೆ ಒಂದೇ ಒಂದು ಹಸು ಇತ್ತು.
ಆಗಿರ್ಬೋದು, ಹಾಕಿದಷ್ಟೇ ಇದೆ, ಅದಕ್ಕೆ ಅನ್ಸುತ್ತೆ. ಹಾ.
ಇಲ್ಲಿ ಅತಿಥಿ ಗೃಹಗಳು ಮತ್ತು ಯಾತ್ರಿ ನಿವಾಸ ಕೂಡ ಇದೆ. ಸ್ಟೇ ಆಗೋರು ಸ್ಟೇ ಆಗ್ಬೋದು. ಹಾಗೆ ಮನೆ ಕಡೆ ಹೊರಟ್ವಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for your support.